ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸೊ ನೋಡಿರಿ ಫ್ರೆಂಡ್ಸ, ಈಗಂದ್ರೆ ನಾನು ಚಹಾ ಮಾಡಾಕತ್ತೀನಿ ರೀ. ಬೆಳಗಿನ 6 ಗಂಟೆ ಸುಮಾರು ಈಗ ಟೈಮ. ಸೊ ಈಗ ಎಲ್ಲ ಕೆಲಸ ಮಾಡ್ಕೊಂಡು ಬಂದೆ, ಮ್ಯಾಲಿನ ಕೆಲಸ ಎಲ್ಲ. ಸೊ ಇವತ್ತು ಎಷ್ಟ್ರಿ, 5:30, 5 ಗಂಟೆನ ಎದ್ದೇನ್ರಿ ನಾನು. 5 ಗಂಟೆ ಎದ್ದು ಆಮೇಲೆ ಮ್ಯಾಲಿಂದ ಕಸನೆಲ್ಲ ಮಾಡ್ಕೊಂಡು ಬಂದೆ ರೀ ಒಬ್ಳ. ಸೊ ಇವ್ರಿಗೂ ಸುಸ್ತಾಗಿತ್ತೆ ಅಂತಂದು ಮಲ್ಕೊಂಡು ಬಿಟ್ರ. ಅಲ್ಲಿನ ಕೆಲಸ ಐತ್ರಿ ಅವ್ರದ್ದು, ಏನೋ ಗೋಡೆ ಕಟ್ಟೋದು, ಮಣ್ಣು ಕೀಳೋದು, ಅದು ಇದು ಅಂತಂದು. ಸೊ ಅದ್ರ ಸಂಬಂಧ ಎದ್ದು 5 ಗಂಟೆಗೆ ಕಸನೆಲ್ಲ ಮಾಡ್ಕೊಂಡು ಬಂದು, ಮತ್ತು ಎರಡು ಆಫೀಸ್ ಅದಾವ್ರಿ, ಅಲ್ಲಿದು ಆಫೀಸ್ ಒರೆಸ್ಕೊಂಡು ಬಂದು, ಸೊ ನೋಡ್ರಿ ಫ್ರೆಶ್ ಅಪ್ ಆಗಿ ಈಗ ಒಳಗೆ ಬಂದೇನ್ರಿ. ಕಸ ಹೊಡೆದು ಬಾಗಿಲು ನೀರು ಹಾಕಿ ಉದ್ದಿನ ಕಡ್ಡಿ ಹಚ್ಚಿ ಈಗ ಚಾ ಕಿಡಾಕತ್ತೀನಿ, ಎಲ್ಲ ಗ್ಯಾಸಿನ ಕಟ್ಟಿ ಸ್ವಚ್ಛ ಮಾಡ್ಕೊಂಡು. ಮತ್ತು ನೋಡ್ರಿ ಫ್ರೆಂಡ್ಸ, ಈಗ 7 ಗಂಟೆ ಅನ್ನೋರ್ಗೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾನು. ಕೆಲ್ಸಕ್ಕೆ ಹೋಗೋದು ಪಜೀತಿ ನೋಡ್ರಿ ನಂದು. ಏನು ಮಾಡ್ಬೇಕು, ಇದು ಅದೇನ ದುಡಿಯೋದು ಎಸನಿದ್ರೆ ಹೊಟ್ಟೆನ ಹಸುವಾಗಂಗಿಲ್ಲ ಅಂತ್ರಿ. ಆ ಥರ ರೀ, ನಿದ್ದೆನೂ ಇರಂಗಿಲ್ಲ, ಹಸುನು ಹೊಟ್ಟೆ ಹಸುನು ಇರಂಗಿಲ್ಲ ರೀ. ಯಾಕಂದ್ರೆ ಬೆಳಿಗ್ಗೆ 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 ಜಲ್ದಿ ಜಲ್ದಿ ಹೋಗೋದಿರ್ತೈತಲ್ರಿ 7 ಗಂಟೆ. ಯವ್ವ ನಿದ್ದೆನ ಬರಂಗಿಲ್ಲ ರೀ ರಾತ್ರಿ ಟೈಮ್ನಾಗ. ಯವ್ವ ಬೆಳಿಗ್ಗೆ ಜಲ್ದಿ ಜಲ್ದಿ ಏಳ್ಬೇಕು, ಎಷ್ಟೋ ಜಲ್ದಿ ಮಕ್ಕೋಬೇಕಂತೀನಿ, ಬಟ್ ಲೈವ್ ವೀಡಿಯೋ ಮಾಡ್ತೇನಲ್ರಿ. ಸೊ ಲೈವ್ ವೀಡಿಯೋ ಸಂಬಂಧ ಆಗಂಗೇ ಇಲ್ರಿ ನಂಗೆ. ಸ್ವಲ್ಪ ಜಲ್ದಿ ಮಕ್ಕೊಳಕ ಏನೋ 12 ಗಂಟೆ 1 ಗಂಟೆ ಸುಮಾರು ಮಲ್ಕೊತೀನಿ. ಆವಾಗ ಮಕ್ಕೊಂಡ್ರೆ 5 ಗಂಟೆಗೆ ಏಳ್ಬೇಕ್ರಿ. 4 ತಾಸು ಏನೋ ನಿದ್ದೆ ಆಕ್ಕೈತಿ. ಇಡೀ ಹಗಲೆಲ್ಲನಂತರೂ ಮಗ್ಲ ಹಚ್ಚಿ ಮಕ್ಕೊಳಂಗೇ ಇಲ್ಲ, ಒಟ್ಟ ಮಕ್ಕೊಳಂಗಿಲ್ಲ ರೀ. ಮೈ ಅನ್ನೋದು ಹರಿದು 12 ಆಗಿರ್ತೈತಿ. ಏನು ಮಾಡೋದ್ರಿ ಫ್ರೆಂಡ್ಸ? ಮತ್ತು ನೋಡ್ರಿ, ಇನ್ನೊಂದು ಇವತ್ತಿಂದ ಟಾಪಿಕ್ ಬಂದ್ಬಿಟ್ಟು ಇದಂತೂ ನಂದು ಐತ್ರಿ. ಇಷ್ಟ ಆತು ನಂದು ಕತಿಗಾಲ. ಈಗ ಚಾ ಪುಡಿ ಹಾಕೇನ್ರಿ. ಮತ್ತು ಏನೋ ಇಲ್ಲೊಂದು ಇದಾಗಿತ್ತು ರೀ, ಮೊನ್ನೆ ಸುಟ್ಟಿ ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡೆ, ಬಟ್ ಹೇಳಾಕನ ಆಗ್ಲಿಲ್ಲ ರೀ. ಅದೇನಪ್ಪ ಅಂದ್ರೆ, ಸೊ ಇಲ್ಲೊಬ್ಬರು ಬಾಜು ಇದಾರ್ರಿ. ಬಾಜು ಅಂದ್ರೆ ಒಂಚೂರು ದೂರ ಇದಾರ್ರಿ. ಹಂಗೆ ಒಂದು ಜಗಳ ಆಗತ್ತೈತ್ರಿ. ಸೊ ಆ ಜಗಳ ಯಾಕೆ ಆಗತ್ತೈತಿ ಏನೋ ಅಂತಂದು ನಾನು ಸುಮ್ಮನೆ ನೋಡಿ ಸುಮ್ಮನೆ ಆದ್ರಿ. ನಮ್ಗೆ ಇನ್ನೊಬ್ರದ್ದು ಎದಕ್ಕೆ ಬೇಕ್ರಿ ಸುದ್ದಿ? ನಮ್ಗೆ ನಮ್ದು ನಮ್ಗೆ ತೊಳ್ಕೊಳಕ್ ಆಗಂಗಿಲ್ಲ, ಇನ್ನೊಬ್ರದ್ದು ನಮ್ಗೆ ತೊಗೊಂಡು ನಾವೇನು ಮಾಡಕ್ಕೆ ಹೋಗೋಣ, ನಮ್ದು ತೆಗೆದ್ರೆ ಸಿಕ್ಕಾಪಟ್ಟೆ ಇರ್ತೈತಿ. ಸೊ ಅದ್ರ ಸಂಬಂಧ ನಾನು ಏನು ಮಾಡ್ತೀನಿ ರೀ, ಯಾವಾಗಲೂ ಯಾರ್ದ ಏನಾರ ಆಗಲಿ ಪ್ರಾಬ್ಲಮ್, ಸೊ ಸುಮ್ಮನೆ ನೋಡಿದ್ರು ನೋಡ್ಲಾರ್ದಂಗೆ ಸುಮ್ಮನೆ ಇದ್ದು ಬಿಡ್ತೇನೆ ರೀ. ನಮ್ಗೆ ಎದಕ್ಕೆ ಬೇಕ್ರಿ, ನಾವಾಗೆ ಮತ್ತೆ ಕೇಳಬೇಕು, ಮಾತಾಡಬೇಕು, ಸುಮ್ಮನೆ ನಮ್ಮ ಮ್ಯಾಲೆ ಬರ್ಬೇಕು. ಅದ್ರ ಸಂಬಂಧ ನಾ ಏನು ಮಾಡ್ತೇನೆ ರೀ, ಬೇಡ ಬೇಡ ನಮಗೆ ಬೇರೆಯವ್ರ ಲೊಟ್ಟಿನ ಬೇಡ ಯಾವುದು ಅಂಥವೆಲ್ಲ ಹತ್ಕೊಂಡ್ರೆ ಮತ್ತು ನಮ್ಮ ಮೇಲೆ ಬಂದು ಬಿಡ್ತಾರಂತಂದು ನಾನು ಯಾರಿಗೂ ಏನು ಕೇಳಾಕೂ ಹೋಗಿಲ್ಲ ರೀ. ಸೊ ಅದೇನಪ್ಪ ಅದು ಏನೋ ಒಬ್ಬರು ಆಂಟಿ ಗಂಡಗೆ ಆರಾಮಿರ್ಲಿಲ್ಲ ಅಂತಂದ್ರೆ, ಸೊ ಆರಾಮಿಲ್ಲ ಅಂತಂದು ಅದಷ್ಟು ಸುದ್ದಿ ಹಬ್ಬೈತ್ರಿ. ಆಮೇಲೆ ಅದು ಇನ್ನೊಬ್ಬರು ಬಾಜು ಮನೆ ಇರೋರು ಏನು ಮಾಡ್ಯಾರಂತ್ರಿ, ಗಂಡ ಸತ್ತಾನ. ಸೊ ಗಂಡ ಸತ್ತಾನ, ಗಂಡ ಸತ್ತಾನ, ಆಕಿ ಗಂಡ ಸತ್ತಾನ ಅಂತಂದು ಹೇಳ್ಕೊಂಡು ಎಲ್ಲ ಊರೆಲ್ಲ ಡಂಗ್ರ ಸಾರಿಸ್ಬಿಟ್ಟಾಳ್ರಿ. ಅದು ಡಂಗ್ರ ಸಾರಿಸಿದ್ ನೋಡಿ, ಸೊ ಅವ್ಳಿಗೆ ಗೊತ್ತೇ ಇಲ್ರಿ ಎಲ್ಲಾರು ಏನು ಮಾಡ್ಯಾರ್ರಿ. ಏನಾಗೈತಿ, ಏನಾಗಿತ್ತು ಪಾಪ, ಆರಾಮಿತ್ತಲ್ಲ ಹರೇದವ್ರು, ಆರಾಮಿತ್ತಲ್ಲ ಹರಿದವ್ರ, ಆರಾಮಿತ್ತಲ್ಲ ಆರಾಮಿತ್ತಲ್ಲ, ಯಾಕೆ ಏನಾಗಿತ್ತು ಏನಾಗಿತ್ತು ಅಂತ ಎಲ್ಲರೂ ವಿಚಾರ ಮಾಡಾಕತ್ತಾರ. ನಾನು ಕೇಳಿದೆ, ಮತ್ತು ನೋಡಿದ ಮನುಷ್ಯನ ಇರ್ಲಿ ಬಿಡು, ಎಲ್ಲಿ ಯಾರು ಇರ್ಬೇಕು, ಏನಾಗಿರ್ಬೇಕು ಅಂತಂದು ಹಿಂಗ್ರಿ ಈ ಥರ. ಸೊ ಸ್ವಲ್ಪ ಹಾಲು ತೊಗೊಳಕತ್ತಂತಲ್ರಿ, ಹಾಲು ಬಿಸಿ ಇದು ಮಾಡಕ್ಕೆ ಇಡ್ಬೇಕು. ಸೊ ನಾನು ಕನ್ಫ್ಯೂಸ್ ಆಗ್ಬಿಟ್ಟಾರ, ಯಾಕೆ ಏನಾಗಿರ್ಬೇಕು ಅಂತದು, ಪಾಪ ಆರಾಮಿಲ್ಲ ಅಂತಂದು ಕರ್ಕೊಂಡು ಹೋಗ್ಯಾರ ಅಂತಂದು ನಾನು ಇಷ್ಟ ಕೇಳಿ ನಾನು ಸುಮ್ಮನೆ ಆದೆ ರೀ. ಸೊ ಸುಮ್ಮನೆ ಆದಮೇಲೆ ಆಮೇಲೆ ಅದು ಒಂದು 4 ದಿನ, 3-4 ದಿನ ಬಿಟ್ಟು ಅವರು ದವಾಖಾನೆಯಿಂದ ಒಬ್ಬರು ಬಂದಾರ್ರಿ, ಅವರು ಆಂಟಿ ಬಂದ್ರಿ ಒಬ್ರು. ಸೊ ಅಲ್ಲಿ ಬಿಟ್ಟು ಏನೋ ಅರ್ಬಿ ಎಲ್ಲ ತೊಗೊಂಡು ಹೋಗೋಕೇನೋ ಬಂದಿದ್ರು. ಸೊ ಅವಾಗ ಎಲ್ಲರೂ ಕೇಳಾಕತ್ತಾರ, ಯಾರು ಏನು ಪೋಸ್ಟ್ಮಾರ್ಟಮ್ ಮಾಡಿದ್ರೆ ಏನು ಏನು ಈ ತಂದೆ ಇಲ್ಲಲ್ಲ ಹೆಣನ ಅಂತಂದು ಅವ್ರು ಕೇಳಾಕತ್ತಾರ್ರಿ. ಆಕೆ ಫುಲ್ ಶಾಕ್ ರೀ ಆಂಟಿ, ಫುಲ್ ಶಾಕ್ ಆಗಿ ನಮಗೂ ಶಾಕ್ ಆಗಿತ್ತು ರೀ. ಏನು ಇದ್ದ ಮನುಷ್ಯ ಹಿಂಗಿಲ್ಲಲ್ಲ, ಯಾಕೆ ಮಾತಾಡಿ ಎಲ್ಲ ಹೋಗ್ಯಾರ್ರಿ. ಹೋದ್ರೂ ನಮ್ಗೆ ನೋಡಿದ ಮನುಷ್ಯನ ಇಲ್ಲ ಅನ್ನತ್ಲೆ ಈ ಜಗತ್ನ್ಯಾಗ ಇಲ್ಲ ಅಂದ್ರೆ ಶಾಕ್ ಆಗ್ತೈತಿಲ್ರಿ. ಸೊ ಕೇಳಿ ಆಮೇಲೆ ಏನಾಗಿತ್ತು ಅಂತಂದು, ಮತ್ತು ಆಂಟಿ ಏನಾಗಿತ್ತು ರೀ ಅಂತಂದು ನಾನು ಮತ್ತು ನನಗೂ ಭಾಳ ಇದನ್ನ ಆತ್ರಿ, ಭಾಳ ಹಚ್ಕೊಂಡಾರ, ಏನಾತ್ರಿ ಏನಾತ್ರಿ ಅಂತಂದು ಅಂತಂದು ಯಾಕೆ ಏನಾಗಿಲ್ಲ ಹಂಗೆ ಇದಂತ ಮೂಲ ವ್ಯಾಧಿದ ಏನ ಅಂತ ಹಂಗೆ ಅಡ್ಮಿಟ್ ಮಾಡು. ಅಯ್ಯೋ, ಅಡ್ಮಿಟ್ ಆದವ್ರನ್ನ ಸತ್ತಾನ ಸತ್ತಾನ, ಗಂಡ ಸತ್ತಾನ ಗಂಡ ಸತ್ತಾನ, ಆಕಿ ಗಂಡ ಸತ್ತಾನ ಅಂತಂದು ಈ ಥರ ಡಂಗ್ರ ಸಾರ್ಸಾರಲ್ರಿ ಅಂತಂದು ನಾವು ಎಲ್ಲರೂ ಫುಲ್ ಶಾಕ್ ಆಗಿ ಅವ್ರು ಆಕಿ ನಾವು ಶಾಕ್ ಹಾಕೋಗಿಂತ ಆಕಿನ ಶಾಕ್ ಆಗ್ಯಾಳ್ರಿ ಆಂಟಿ. ಸಿಕ್ಕಾಪಟ್ಟೆ ಯಾರು ಯಾರದು ಯಾವಕ್ಕೆ ಹೇಳ್ದಕ್ಕೆ ಯಾರದು ಯಾರದು ಅಂತಂದು ಯಪ್ಪ ನಾ ಹಿಂಗೆ ಬಾಜು ಮನೆಯವ್ರಿಗೆ ಹಿಂಗೆ ಹೇಳಿದ್ರ ಅಂತ ಅನ್ನತ್ಲೆ ಯಪ್ಪ ಎಷ್ಟು ಜಗಳ ಆತ್ರಿ, ಎಷ್ಟು ಇದಾತ. ಸೊ ನೋಡ್ರಿ, ಯಾವಾಗಲೂ ನಾವು ಇನ್ನೊಬ್ರದ್ದು ತಿಳ್ಕೊಲಾರ್ದಂಗೆ ಯಾವಾಗಲೂ ಮಾತಾಡೋಕೆ ಹೋಗ್ಬಾರ್ದು. ಅದು ಒಂದು ಆಪ್ಷನ್ಸ್ ನೋಡ್ರಿ ಜೀವನದಾಗ. ನಾವು ಎಷ್ಟು ಎಷ್ಟು ಇದು ಮಾಡಿದ್ರು.
ನಾವು ಸೊ ಸಾರಿ, ಗ್ಯಾಸ್ ಹಚ್ಚೀನಿ. ಗ್ಯಾಸಿನ ಹತ್ರ ಫೋನ್ ಇಡಬಾರ್ದಂತೀರಿ, ಆದರೂ ಇಟ್ಕೊಂಡು ಮಾಡ್ತೀನಿ ರೀ. ಆಮೇಲೆ ಯಾರು ಹೇಳಿದ್ರು ಯಾರು ಹೇಳಿದ್ರು ಅನ್ನತ್ಲೆ ಬಾಜು ಮನೆ ಹಿಂಗೆ ಹೇಳ್ದ. ಯಪ್ಪ, ಎಷ್ಟು ಜಗಳರಿ ಅದು. ಆ ಜಗಳ ನೋಡಬಾರ್ದ್ರಿ, ಆ ಥರ ಆತು. ಅದ್ರ ಸಂಬಂಧ ನಾವು ಯಾವಾಗಲೂ ಇನ್ನೊಬ್ಬರದು ವಿಚಾರನ ತಿಳ್ಕೊಳ್ಳಾರ್ದಂಗೆ ಮಾತಾಡಕ್ಕೆ ಹೋಗ್ಬಾರ್ದ್ರಿ. ಯಾಕಂದ್ರೆ ಮಾತಾಡಿದ್ರೆ ಈ ಥರ ಇರ್ತಾವೆ ನೋಡ್ರಿ. ಸೊ ಸುಖ ಸುಮ್ಮನೆ ನಾವು ಇನ್ನೊಬ್ಬರ ಅಪವಾದ ಹೊತ್ಕೊಳೋದ್ರಿ. ಯಾಕಂದ್ರೆ ನಮಗೂ ಗೊತ್ತು ಇರಂಗಿಲ್ಲ, ಗುರಿನೂ ಇರಂಗಿಲ್ಲ. ನಾವು ಸುಮ್ಮನೆ ಹಿಂಗಾಗೈತಂತ ಹಂಗಾಗೈತಂತ ಅಂತಂದು ಇನ್ನೊಬ್ರದ್ದು ನಾವು ಮಾತಾಡೋಕೆ ಹೋಗ್ತೀವಿ ರೀ. ಯಾವಾಗಲೂ ನಾವು ಇನ್ನೊಬ್ಬರದು ಮಾತಾಡೋಕ್ಕೂ ಹೋಗ್ಬಾರ್ದು. ಇದೊಂದು ನಾವು ಜೀವನದಾಗ ಕಲಿಬೇಕ್ರಿ. ಯಾಕಂದ್ರೆ ಗೊತ್ತಿದ್ರೆ ನಾವು ಹೇಳ್ಬೋದು, ಹಾಂ ಹಿಂಗಾಗೈತಂತ ಹಿಂಗಿಲ್ಲ ಅಂತಂದು. ಮತ್ತು ನನಗೆ ಗೊತ್ತಿತ್ತು ರೀ, ಸೊ ಇಲ್ಲ ಬಿಡು ಆರಾಮಿಲ್ಲ ಕರ್ಕೊಂಡು ಹೋಗ್ಯಾರ ಅಂತಂದು ನಾನು ಸುಮ್ಮನೆ ಅದೆ. ನಾ ಮೊದಲೇ ಯಾವ್ದು ತಲೆಯಾಗ ಇಟ್ಕೊಳಕ್ಕೆ ಹೋಗಿಲ್ಲ ರೀ. ನಂದಾಗ ಎಷ್ಟು ರೀ ಒಂದು ಬೆಳಿಗ್ಗೆಯಿಂದ ನಂದು ಅರ್ಧ ಹನ್ನೆರಡು ಆಗಿರ್ತೈತಿ ಅಂದಿಲ್ಲ. ಸೊ ಆ ಥರ ನಂದು ಪರಿಸ್ಥಿತಿ ಆಗಿರ್ತೈತಿ. 3 ಗಂಟೆ ತನಕ ನಾನು ಯಾವತ್ತೂ ಫ್ರೀನೇ ಆಗಂಗಿಲ್ಲ ರೀ. ಸೊ ಏನೋ ಚೂರು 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 ಫ್ರೀ ಆಗಿರ್ತೀನಿ, ಅದಷ್ಟೇ ಹೊರತು ನಾನು ಫುಲ್ ಫ್ರೀ ಆಗೋದು 3 ಗಂಟೆ ಮೇಲೆ ರೀ. ಆವಾಗ ನಾನು ಏನಾಯಿದ್ರು ನಂದು ವೀಡಿಯೋದಾಗಲಿ ನಾನು ಯಾವಾಗಲೂ ನಂದು ಮಾಡ್ಕೊಳೋದು ಮಧ್ಯಾಹ್ನ ಮೇಲೆ ರೀ ನಾ ಜಾಸ್ತಿ ಮಾಡ್ಕೊಳೋದಂದ್ರೆ. ಸೊ ಅದರ ಸಂಬಂಧ ಟೈಮ್ ಆಗ ಬಂದೈತಿ ಕೆಲ್ಸಕ್ಕೆ ಹೋಗೋದು. ಸೊ ಇನ್ನೂ ಎಷ್ಟಂದ್ರೆ ಇನ್ನೂ 20 ನಿಮಿಷ ಐತ್ರಿ, ಆದರೂ ಟೈಮ್ ಐತಿ, ಅಷ್ಟು ತನಕ ವೀಡಿಯೋನ ಮಾಡಿಬಿಡ್ತೀನಿ. ನಾನು 3 ಗಂಟೆ ಸುಮಾರು 3 ಗಂಟೆ ಮೇಲ್ಪಟ್ಟೆ ಎಲ್ಲ ವೀಡಿಯೋ ಮಾಡೋದ್ರಿ ಯಾವಾಗಲೂ. ಸೊ ಇವತ್ತು ಒಂಚೂರು ಏನೋ ಜಲ್ದಿ ಎದ್ದಿದ್ದೆ, 5 ಗಂಟೆಗೆ ಎದ್ದೇನೆ ಅಂತಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ನಾನು ಇದನ್ನ ವೀಡಿಯೋ ಕೂಡ ನಾ ಮಾಡಾಕತ್ತೇನೆ ರೀ. ಸೊ ಹಿಂಗಾತ್ರಿ ಫ್ರೆಂಡ್ಸ್, ಯಾವಾಗಲೂ ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋಕೆ ಮುಂಚೆ ನಾವು ಹುಷಾರಾಗಿರ್ಬೇಕು, ಆಮೇಲೆ ನಾವು ತಿಳ್ಕೊಬೇಕು. ಸುಖ ಸುಮ್ಮನ ಗಂಡ ಸತ್ತಾನ ಗಂಡ ಸತ್ತಾನ ಅಂತ ಅಂದ್ರೆ ಫುಲ್ ಶಾಕ್ ಆಗಂಗಿಲ್ಲ ರೀ. ಇರೋ ಹೆಣ್ಮಕ್ಳಿಗೆ ಇರೋ ಬರೋ ಹೆಣ್ಮಕ್ಳು ಫುಲ್ ಶಾಕ್ ಆಗ್ಯಾರ. ನೋಡಿದ ಮನುಷ್ಯ ಹಿಂಗೆ, ನೋಡಿದ ಮನುಷ್ಯ ಯಾಕಿಲ್ಲ ಯಾಕಿಲ್ಲ, ಏನಾಗಿತ್ತ ಅಂಥದ್ದು ಏನಾಗಿತ್ತ ಅಂತಂದು. ಯಾವಾಗಲೂ ಇದ್ರೂ ನಾವು ಸಾಯಿಸಕ್ಕೂ ಹೋಗ್ಬಾರ್ದು, ಬದುಕಸಕ್ಕೆ ಟ್ರೈ ಮಾಡ್ಬೇಕು ಹೊರತು ಸಾಯ್ಸಕ್ಕೆ ಹೋಗ್ಬಾರ್ದು ರೀ. ಮಷ್ಗಿರಿಗೂ ಮಾಡಿದ್ರು ಸಾಯ್ಸಕ್ಕೆ ಹೋಗ್ಬಾರ್ದು. ನೋಡ್ರಿ ಹಿಂಗಾತ ಕತಿ. ನಾ ಇದು ಮೊನ್ನೆ ಸುಟ್ಟಿ ಹೇಳ್ಬೇಕು ನಿಮ್ಮ ಕಡೆನೂ, ಯಾಕಂದ್ರೆ ಇದೊಂದು ನಿಜ ಜೀವನದಾಗ ಆಗಿರೋ ಘಟನೆ ರೀ ಇದು. ಸೊ ಈ ಘಟನೆನ ಎಲ್ಲರೂ ಇದು ಮಾಡ್ಕೊತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಈಗ ಈ ಹಳ್ಳಿ ಸೈಡ್ ಏನಿರ್ತಾರೆ, ಇನ್ನೊಬ್ಬರದು ಚಾಡಿ ಹೇಳಾಕ ಕುಂತಿರ್ತಾರೆ ರೀ. ಸೊ ಕಟ್ಟಿ ಕಟ್ಟಿ ಮಾಡಿರ್ತಾರೆ ನೋಡ್ರಿ. ಅದ್ರ ಸಂಬಂಧ ಕಟ್ಟಿ ಒಳಗೆ ಕಟ್ಟಿ ಮೇಲೆ ಕುತ್ಕೊಂಡು ಇವೆಲ್ಲ ಬರೀ ಇಂಥವೆಲ್ಲ ನಡೀತಿರ್ತಾವೆ. ಅಂಥವೆಲ್ಲ ಸ್ವಲ್ಪ ಹುಷಾರಾಗಿ ಈ ಥರ ತಿಳ್ಕೊಂಡು ಮಾತಾಡ್ರಿ. ಸಿಟಿ ಸೈಡ ಹಿಂಗೆ ಆಕ್ಕವ ಅಂತ ಈಗ ಹಳ್ಳಿ ಸೈಡ್ ಆಗಂಗಿಲ್ಲ ರೀ.
ನನಗೆ ನಗು ಬಂತ್ರಿ ಅದು ಅವತ್ತು ಸಿಕ್ಕಾಪಟ್ಟೆ ನಕ್ಕಿದ್ರಿ. ಫಸ್ಟ್ ನನಗೆ ಬೇಜಾರು ಅನ್ನಿಸ್ತು. 2 ದಿನ 2-3 ದಿನ ನಂಗೆ ಸಿಕ್ಕಾಪಟ್ಟೆ ಬೇಜಾರಾತ್ರಿಪ್ಪ. ಅಯ್ಯೋಪ್ಪ, ನಾ ಮಾತಾಡೇನಲ್ಲ, ಹಿಂಗಾತಲ್ಲ ಅಂತಂದು. ಸುಖ ಸುಮ್ಮನೆ ಅವ್ರಿಗೆ ಮೂಲವ್ಯಾಧಿ ಅಂತಂದು ಹಂಗೆ ಅಡ್ಮಿಟ್ ಮಾಡ್ಯಾರ್ರಿ ಅಷ್ಟೇ. ಅದಷ್ಟ ಕಾರಣಕ್ಕೆ ಗೊತ್ತಿಲ್ಲ, ಬಿಟ್ಟಿಲ್ಲ, ತಾನು ಹೋಗಿಲ್ಲ, ಏನಿಲ್ಲ ರೀ. ಅದು ಅಡ್ಮಿಟ್ ಮಾಡ್ಕೊಂಡಿದ್ದಕ್ಕೆ ಇಲ್ಲ ಹಿಂಗಾಗೈತೆ ಅಂತಂದು ಹಬ್ಬಿಸ್ಬಿಟ್ಟಾಳ್ರಿ ಆ ಹೆಣ್ಮಗಳು. ಇರಲಿ, ಏನಾಗಂಗಿಲ್ಲ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತಾರಲ್ರಿ. ಸೊ ಎಲ್ಲ ಆದಮೇಲೆ ಜಗಳ ಆತು ಅವ್ರದ್ದು, ಎಲ್ಲ ಇದು ಆತು. ಅವ್ರದ್ದು ದೊಡ್ಡ ಹೊಲಗೇರಿ ಮಾದ್ರಗೇರಿನ ಆತ್ರಿ. ನಾವು ಹೇಳಿದ್ರು ಕೇಳಿಲ್ಲ. ಸೊ ನಾವೇನು ಮಾಡಕ್ಕೆ ಹೋಗೋಣ್ರಿ. ಮತ್ತು ನೋಡ್ರಿ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಈ ಸ್ಟೋರಿ. ನಿಜ ಜೀವನದಾಗ ಏನಾಗಿದೆ, ಗಂಡ ಸತ್ತಾನಂತಂದು ಸುಳ್ಳು ಹೇಳಿ ಊರು ಹಬ್ಬಿಸಿ ಎಲ್ಲ ಏನೇನು ಮಾಡ್ಯಾರ ನೋಡ್ರಪ್ಪ. ಹೋಗ್ಲಿ ಬಿಡ್ರಿ ಫ್ರೆಂಡ್ಸ, ಇಷ್ಟೆಲ್ಲ ಕತೆ ಆಗಿತ್ತು ನೋಡ್ರಿ. ನಾನು ಕೇಳಿ ನನಗೂ ಒಂಥರ ಎಕ್ಸ್ಪೀರಿಯನ್ಸ್ ಆದಂಗೆ ಆತ್ರಿ. ಯಾಕಂದ್ರೆ ನಾವು ಯಾರ್ದು ನಾವು ಮಾತಾಡೋಕೆ ಹೋಗ್ಬಾರ್ದು ಒಂದು. ಸೊ ನಮ್ಗೆ ಎದಕ್ಕೆ ಬೇಕ್ರಿ, ನಮ್ಮ ಪಾಡಿಗೆ ನಾವು ಇದ್ರೆ ಸಾಕ್ರಿ ನಮ್ಗೆ. ನಮ್ದು ಇಡೀ ಹಗಲೆಲ್ಲ ತೊಳ್ಕೊಳಕ್ಕೆ ಆಗಂಗಿಲ್ಲ ರೀ. ಸೊ ಇನ್ನೊಬ್ರದ್ದು ನಮ್ದು ಬೇಕಾಗೂ ಇಲ್ಲ, ನಾವು ಮಾತಾಡೋಂಗೂ ಇಲ್ಲ ರೀ ಯಾವಾಗಲೂ. ಸೊ ನಮ್ಮ ಪಾಡಿಗೆ ನಾವು ಇದ್ರೇ ಚಂದ ಅನಿಸ್ತೈತಿ. ಮತ್ತು ನೋಡ್ರಿ, <laughs> ಇವತ್ತಿಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಾಗೆ ಹೊಸ್ದಾಗಿ ಯಾರು ನನ್ನ ಚಾನೆಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಯಾರ್ಯಾರು ನಕ್ಕಿದ್ದೀರಾ ಈ ವಿಡಿಯೋಸ್ ನೋಡಿ, ಯಾರ್ಯಾರಿಗೆ ಚಲೋ ಅನ್ಸೈತಿ ಈ ವಿಡಿಯೋನ ಕಮೆಂಟ್ ಮೂಲಕ ತಿಳಿಸ್ರಿ ನಂಗೆ, ನಾನು ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಸೊ ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.